Bye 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 bye.
Okay, ಇವಾಗ ಹೊರಟ್ವಿ ನಾವು. ಫಸ್ಟಿಗೆ ನನಗೆ ಐಬ್ರೋ ತೆಗಿಲಿಕ್ಕೆ ಉಂಟು. ನನಗೆ ಇಷ್ಟು ದಿನ ನೆನಪೇ ಇಲ್ಲ, ಇವಾಗ ಹೊರಡುವಾಗ ನೆನಪಾಯಿತು. ಯಾವಾಗಲೂ ಹಾಗೇ ಆಗುದು. ಈಗ ಅವರಿಗೆ ಪೆಟ್ರೋಲ್ ಹಾಕ್ಲಿಕ್ಕೆ ಉಂಟಂತೆ, ಆವಾಗ ನಂದು ಚಟ್ಪಟಾಗಿ ಐಬ್ರೋ ತೆಗೆದಾಗುತ್ತೆ. ನೋಡ್ಬೇಕೀಗ ಅಲ್ಲಿ ಇದ್ದಾರಾ ಇಲ್ವಾ ಏನು ಅಂತ ಹೇಳಿ. ಓಕೆ ಓಕೆ, ಇವಾಗ ಆಯಿತು ನಂದು ಐಬ್ರೋ ತೆಗೆದು. ಕಣ್ಣೆಲ್ಲ ಉರಿತಾ ಉಂಟು ನನಗೆ. ಇನ್ನು ಇಲ್ಲಿಂದ ಸ್ವಲ್ಪ ಹೊತ್ತು ಇವನಿಗೆ, ಆಮೇಲೆ ಹಿಂದೆಗಡೆ ಕೂತ್ಕೊಂಡಿದ್ದಾರಲ್ಲ ಗುಂಡ ಅವರಿಗೆ.
ಎಂತ?
ಡ್ರೈವಿಂಗ್.
ಮತ್ತೆ ಕ್ಲಾರು, ಎಲ್ಲಿ ನಿನ್ನ ಸಾಂಗ್?
ಹಾ? ಎಂತ? ಯಾವ್ದು ಸಾಂಗ್?
ಸಾಂಗ್ ಒಂದು ಹಾಕ್ತೀಯ ಅಂತ ಹೇಳಿ ಇನ್ನೂ ಹಾಕ್ಲಿಲ್ಲ.
ಅರ್ಧ ಗಂಟೆ ಆಯ್ತು.
ಓಕೆ ಕ್ಲಾರೋ, ಅರ್ಧದಲ್ಲಿ ಆಯ್ತು, ಅವಾಗ ಕಾಲ್ ಬಂತು.
ಓ.
ನಿಂದು ಯಾಕೆ ಇನ್ನು ಕೂಡ ಹಾಡು ಬರ್ತಾ ಇಲ್ಲ?
ಕಾಡು ಅಂದ್ರೆ ಇದು ಫುಲ್ ಕಾಡು, ಆಚೆ ಈಚೆ ದಟ್ಟ ಕಾಡು. ಆ ಕಾಡಿನ ಮಧ್ಯದಲ್ಲಿ ನಾವು ಹೋಗ್ತಾ ಇದ್ದೇವೆ, ಆವಾಗ ನೆಟ್ವರ್ಕ್ ಸಿಗುದಿಲ್ಲ.
ಅದಕ್ಕೆನಾ?
ಅದು ಹಾ.
ಕಾಡು ಮಧ್ಯದಲ್ಲಿ ಇದೊಂದು ಕಾಡು ಪ್ರಾಣಿ.
ಪ್ರಾಣಿಯ ಸಾಹಿತ್ಯ. ಈಗ ನಾವು ಪ್ರಾಣಿಯೊಟ್ಟಿಗೆ ಎಲ್ಲರೂ ಹೋಗ್ತಿದ್ದೇವೆ ಅಲ್ಲ, ಸೊ ಪೆಟ್ರೋಲ್.
ನಾಯಿಗೆ ಕನ್ಫ್ಯೂಸ್ ಆಯ್ತು ನಾಯಿಗೆ.
ಹಾಗೆ ನಾವೀಗ ಹೈವೇಗೆ ಹೋದ ತಕ್ಷಣ ಸರಿ ಆಗ್ತದೆ. ಮತ್ತೆ ಸಾಂಗ್ ಫುಲ್ ಜಿಗ್ಬಿಗ್ ಜಿಗ್ಬಿಗ್ ಮಾಡುದು.
ಇಲ್ಲ, ಆಗ್ತದೆ ಈಗ ಒಂದು ರೋಡಲ್ಲಿ.
ಇಲ್ಲ ಅಲ್ಲ, ಲೈಟ್ ಎಲ್ಲ ಹಾಕ್ಲಿಕ್ಕಿಲ್ಲ, ಇದು LED light ಎಲ್ಲ.
ಎಂತ ಅದು LED light ಹಾಕ್ಲಿಕ್ಕೆ?
ಸ್ಪಾಟ್ ಲೈಟ್ಸ್ ಎಲ್ಲ.
ಹಾ, ಪಜ್ಜು ಇಲ್ಲ ಅಲ್ಲ, ಅಲ್ಲಲ್ಲಿ ಪಜ್ಜು ಇಲ್ಲ ಲೈಟ್ ಹಾಕ್ಲಿಕ್ಕೆ ಇಲ್ಲಿ. ಪಜ್ಜು ಇಲ್ದ್ರೆ ಪಜ್ಜು ಬರ್ತಿದ್ದ ಲೈಟ್ ಹಾಕ್ಲಿಕ್ಕೆ. ತೂ ಹತ್ತೊಂದು ಪುರ ಲ್ಯಾಪ್ಟಾಪ್ ಬ್ಯಾಕ್ ಅನ್ಗಿಲ್ಲ ಇಲ್ಲಿ ನಾನು ಆರಾಮ್ಸೆ ಬೋಸಿದ್ದೆ. ಓಕೆ, ಈಗ ಹೋಗನ್ವಾ? ಹೋಗನ್ವಾ ವಿನೋ? ಸ್ಟಾರ್ಟ್ ಆಗಿದೆ ನಮ್ಮ ಎಂತ ಸಫರ್?
ಬ್ಯಾಂಗ್ಳೂರ್ ಸಫರ್.
ಬ್ಯಾಂಗ್ಳೂರ್ನ ಕಷ್ಟದ ಸಫರ್.
ಸಫರ್ ಆಗ್ತಾ ಉಂಟು.
ಸಫರ್ ಇದು.
ಸಫಾರಿಯಲ್ಲಿ ಸಫರ್.
ಹೌದು ದೇವ್ರೆ, ಎಂತ ರೋಡು ಜಿಸು.
ಈಗ ಒಳ್ಳೆ ಸಿಕ್ತು.
ಈಗ ಸ್ವಲ್ಪ ಸಿಕ್ತು. ಈಗ ಸ್ವಲ್ಪ ಮುಂದೆ ಹೋದಾಗ ಕೆಲವು ರೋಡ್ ಗಾಡಿ ಬಂದ್ರೆ ನಾವು ಎಲ್ಲಿ ಹೋಗೋದು ಕಾಣ್ತಾ ಇಲ್ಲ, ಅಷ್ಟು ಧೂಳು.
ಫಾಗ್, ಧೂಳಲ್ಲ.
ಫಾಗ ಕರ್ಮ. ಮೊನ್ನೆ ಹೋಗಿನೇ ಸಾಕಾಗಿದೆ ನಮಗೆ, ಮತ್ತೆ ಅದೇ ರೂಟ್ ಈಗ.
ಈಗ ವಿನುದು ಪುನಃ ಚೇಂಜ್ ಆಗಿದ್ರೆ ಸಾಕು.
ವಿನೋದು ಚೇಂಜ್ ಆದ್ರೆ ವಿನುಗೆ ಅಲ್ಲೇ ಬಿಟ್ಟು ಬರೋದು ನಾವು. ಆಯ್ತಾ ವಿನು? ಇನ್ನು ನಿಂದು ಡೇಟ್ ಚೇಂಜ್ ಆದ್ರೆ ನಿನಗೆ ಅಲ್ಲೇ ಬಿಟ್ಟು ಬರೋದು.
ಇದು ಥರ್ಡ್ ಟೈಮ್ ಚೇಂಜ್ ಆಗಿದೆ.
ಚೇಂಜ್
ಪ್ಯಾರಲೆ ಹಣ್ಣು ಯಾರಿಗೆ ಬೇಕು? ಪ್ಯಾರಲೆ ಹಣ್ಣು 100 ರೂಪಾಯಿಗೆ ಎರಡು.
ಹಂಗೆ ಬೇಕು.
ಇದಕ್ಕೆ ಉಪ್ಪು ಮತ್ತಿದು ನೀವು ಹಾಕಿ.
ಎಂತ?
ಎಂತ?
ಖಾರ.
ಹಾಕ್ರ ಅಲ್ಲಿ.
ಗಲ್ ಗಲ್ ಮಮ್ಮಿ.
ಕಿತಾಮಡ ಮಗ ಬ್ರೇಸಸ್ ಗಾಲನೆ ಒಳ್ಳೇದುಂಟು.
ಚೆನ್ನಾಗಿದೆ. ಕ್ಲಾರು ಒಂದಿದಲ್ಲ.
ಬೇರೆ ತಂಡದ್ದು ಎಲ್ಲಿಂದ?
ಕ್ಲಾರು.
ತರ್ಲಿಕ್ಕೆ ಹೇಳಿತ್ತು.
ಕ್ಲೇರ್ ತಂಡಟ್ಟು.
ಎಲ್ಲಿಂದ?
ಎಕ್ಕೂರು.
ಅಂಗಡಿಯಿಂದ.
ಏ ಸಾರಿ, ಎಕ್ಕೂರಲ್ಲ, ಕಣ್ಣೂರು. ಏ ಕಣ್ಣೂರಲ್ಲ, ಕೂಳೂರು. ಏ ಕೂಳೂರಲ್ಲ, ಕುತ್ತಾರು ಕುತ್ತಾರು.
ಕೇತು ನಾನಲ್ಲೇ ಬರೋದು.
ಕಾಫಿ ಕಾಫಿ ಕುಡಿಯೋಣ ಅಂತ ಬಂದಿದ್ದೀವಿ ಗ್ರ್ಯಾಂಡ್ ಕೆಫೆಗೆ.
ಗ್ರ್ಯಾಂಡ್ ಉಂಟು ತುಂಬ.
ಗ್ರ್ಯಾಂಡ್ ಉಂಟು ಕೆಫೆ.
ಲಟ್ಟು ಮುತ್ತಿನ ಗ್ರ್ಯಾಂಡ್ ಕೆಫೆ.
ಬರಲೇಬೇಡಿ.
ಇಲ್ಲಿ ಒಂದು ಬರಲೇ ಬಿಡಿ. ಟ್ರೈನ್ ಸಂಜೆ 5:41.
ಫೈಟ್ ಫೈಟ್. ಉಕರ್ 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 ಇದು.
Fight fight Bigg Boss fight.
Bus ಹಾಳಾಯ್ತಲ್ಲ.
ಪಾಪ.
ಪಾಪ. ಒಳ್ಳೇದಾಯ್ತು ಇಲ್ಲಿ ಇದಾಗಿದ್ದು. ಸ್ವಲ್ಪ ಮುಂದೆ ಘಾಟ್ ಮೇಲೆ ಆಗಿದ್ರೆ ತುಂಬಾ ಕಷ್ಟ ಆಗ್ತಿತ್ತು.
ತುಂಬಾ ಕಷ್ಟ.
ತುಂಬಾ ಕಷ್ಟ ಆಗ್ತಿತ್ತು.
ಪಾಪ.
ಆಟ.
ಆಟ ಆಟ.
ಶಾಲೆ.
ಹೌದು, ಸಮ ಸಮತಿ ಆಗ್ತದೆ. ಕ್ಲಾರೋ ಬರ್ತದೆ.
ಆಟ ಪಾಠ ಶಾಲೆ. ಯಾರೆಲ್ಲ ಶಾಲೆಗೆ ಹೋಗ್ಲಿಲ್ಲ? Spider Man, I am coming. Is back doos back doos. Laddu ಮುಟ್ಟನೆ ಅವತಾರ ಸಂಚಾರಿ ದೇವ. ಲಡ್ಡು ಮುಟ್ಟನೆ ಅವತಾರ ಸಂಚಾರಿ ದೇವರ.
ಟೋಲು ಬಂತು ಟೋಲು, ಯಾವ ಊರಿನ ಟೋಲ್? ಓಕೆ, ಗಂಟೆ 10 ಆಯ್ತು.
Turn right to stay on National Highway 75.
ಅದಕ್ಕೆ ಅದೇ ಪ್ರಸಂಗ ಜಾಸ್ತಿ, ನಾನು ಮಾತಾಡುವಾಗ ಅದು ಕೂಡ ಮಾತಾಡುದು.
ಪುನಃ ಮಾತಾಡ್ತದೆ, ಬೇಗ ಮಾತಾಡ್ತದೆ.
ಗಂಟೆ 10 ಆಯ್ತು. ಇವಾಗ ನಾವು ನೆಲಮಂಗಲ ರೀಚ್ ಆದ್ವಿ. ಇನ್ನು ಸ್ವಲ್ಪ ಹೊತ್ತುಂಟು ಮಾಮ ಮನೆಗೆ ಹೋಗ್ಲಿಕ್ಕೆ. ಯಾಹೂ!
ಗೆದ್ದು ಬೇಕಿತ್ತ ಮಗಳೇ,
ಮಗಳೇ ಮಗನೇ.
ಮಗನೇ.
ವಾಪಸ್ ಹೊಂಟೋಗು ಶಿವನೇ, ಕರು ಇಡೀ.
ವಿನು.
ಬ್ಯಾಂಗ್ಳೂರ್ ಬಂದಾಯ್ತು, ಬ್ಲಾಕ್ ಸಿಕ್ಕಾಯ್ತು. ನೋಡಿ ನೋಡಿ ಬ್ಲಾಕ್ ನೋಡಿ
ವಿಂಡೋ ಸಿಗ್ಲಿಕ್ಕೆ.
ನೋಡಿ, ಬ್ಯಾಂಗ್ಳೂರ್ ಎಂತ ಇಲ್ಲಿ ಬಂದು ಸಿಕ್ಕಾಕೊಂಡಿದೀವಿ ನಾವು. ಆವಾಗದಿಂದ ಫುಲ್ ಬ್ಲಾಕ್.
ಮಮ್ಮಿ.
ಮಾಮ, ಮಾಮ ಮನೆಗೆ ರಿಟರ್ನ್. ನಮ್ದು ದರ್ಶನ ಆಯ್ತು. ಹಾ.
ಕಳ್ಳ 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 ಕಳ್ಳ.
ಓಕೆ, ಇವಾಗ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಬಂದಿದ್ದೆ ಸೀದಾ ಊಟನೇ, ಲೇಟ್ ಆಯಿತು, 11:30 ಆಯಿತು. ಇವತ್ತು ಸೋನಿ ಅವರು ಕಬಾಬ್ ಮಾಡಿದ್ದಾರೆ, ಬಿರಿಯಾನಿ ಮಾಡಿದ್ದಾರೆ, ಮತ್ತೆ ಸೌತೆಕಾಯಿ ಸಲಾಡ್ ಎಲ್ಲ ಉಂಟು.
ಬಿರಿಯಾನಿ. ಮಾಡಿದ್ದಾರೆ, ಒಳ್ಳೆಯದು.
ಇವಾಗ ಕಳ್ಳರು ನಾವು. ಇವಾಗ ಇಲ್ಲಿ ಕಳ್ಳ ಆಯ್ತಾ? ಇವನು ದೊಡ್ಡ ಕಳ್ಳ. ಇವನು ಏನಾಗ್ತದ ಇವನು ಅದಕ್ಕಿಂತ ದೊಡ್ಡ ಕಳ್ಳ. ಎಲ್ಲ ಕಳ್ಳರು ಗೇಟ್ ಓಪನ್ ಮಾಡಿ ಹೊರಗೆ ಹೋಗುದು. ನಮಗೆ ಎಂಟ್ರಿ ಇಲ್ಲ ಹೋಗ್ಲಿಕ್ಕೆ. ಇದು ಕುಳ್ಳ, ಕಳ್ಳರ ಮಧ್ಯೆ ಕುಳ್ಳ.
ನಂಗೆ ಕೀ ಗೊತ್ತುಂಟು, ಕೀ ಗೊತ್ತುಂಟು, ಈಗ
ಲಾಕ್ ಇಲ್ಲ.
ಯಾರೊಂದು ಕಳ್ಳರು ಬಂದ್ರು.
ಏಯ್, ಯಾರಲ್ಲಿ? Excuse me.
A few minutes later.
Bye bye.
S A F A R.
R I Supari supari
Super.
ಬೋಲೋ ಜುಬಾ ಕೇಸರಿ.
ನಾವೊಂದು ರೌಂಡ್ ಹಾಕುವ, ಬ್ಯಾಂಗ್ಳೂರ್ ಹೇಗೆ ಉಂಟು, ಹೇಗೆ ಕಾಣ್ತದೆ.
ಬ್ಯಾಂಗ್ಳೂರ್ ನೋಡಿ ಬರ್ತೇವೆ ಈಗ.
ಬ್ಯಾಂಗ್ಳೂರಲ್ಲ ಇದು ಯಾವುದು, ಸಂಪಂಗಿ, ಲಿಂಗರಾಜಪುರಂ.
ಇನ್ಸ್ಪೆಕ್ಷನ್ ಮಾಡಿ ಬರು. ಲಿಂಗರಾಜ್ಪುರಂ.
ಲಿಂಗರಾಜಪುರಂ ಏರಿಯಾ, ಲಿಂಗರಾಜಪುರಂ.
ಡಿಂಗರಾಜ.
ಸೊ ಅದು ಏರಿಯಾ ಹೇಗೆ ಉಂಟು, ನೈಟಲ್ಲಿ ಹೇಗೆ ಕಾಣ್ತದೆ ಅಂತ ನಾವು ಜಸ್ಟ್ ಒಂದು ನೋಡಿ ಬರುವ.
ಜಲಕ್ ಎಲ್ಲ ಹೋಗ್ತದೆ.
ನೀನೆಂತ ಮೂನಲ್ಲಿದ್ಯಾ, ಬ್ಯಾಂಗ್ಳೂರಲ್ಲಿ ಇದ್ದಿ, ಎಲ್ಲ ಹೋಗ್ತದೆ, ಸೈಕಲ್ ಆಗ್ತದ ಅಂತ.
ನಾವು ಇಲ್ಲಿ ನಾವು ಇಷ್ಟು ಜನ ಮಾತ್ರ.
ಈ ಟೈಮಲ್ಲಿ ನಮ್ಮ ಮುಡಿಪು ಶಂಶಾನ್ ಘಾಟ್ ಹತ್ರ.
ಹೌದು, ಮಲಗಿರ್ತಾರೆ ಮಾರ್ರೆ ಎಲ್ಲರೂ.
ಹೌದು, ಯಾರು ಇರುವುದಿಲ್ಲ
ಎಷ್ಟು 12 ಆಯ್ತಾ, 12:30 ಆಯ್ತಲ್ಲ.
ಇಲ್ಲಿ ಕೂಡ, ಎಲ್ಲರೂ ಮಲಗಿದ್ದಾರೆ.
ಈಗ ನಾಯಿ ಕೂಡ ಇಲ್ಲ ಇರಲ್ಲ, ನಾಯಿ ಕೂಡ ಮಲಗುತ್ತೆ.
ಹೌದು,
ಎಲ್ಲಿ ಹೋಗುದು, ರೈಟಾ ಲೆಫ್ಟಾ?
ಮೆಜಾರಿಟಿ ವಿನ್ಸ್. ಹೇಳು, ರೈಟಾ ಲೆಫ್ಟಾ?
ಲೆಫ್ಟ್,
ಲೆಫ್ಟ್. ರೈಟಾ ಲೆಫ್ಟಾ?
Back side,
ಬುಕ್ಕೆಲ್ಲನೇ ಮಾರ್ರೆ. ಹೇಳ, ರೈಟಾ ಲೆಫ್ಟಾ?
ಲೆಫ್ಟ್.
ಲೆಫ್ಟ್. ಹಾ, ಯಾ, ಲೆಫ್ಟಾ ರೈಟಾ?
ರೈಟಾ ಲೆಫ್ಟಾ?
ಲೆಫ್ಟ್. ಆಯ್ತು, ನಾನು ರೈಟ್.
ನಾವು ಹೋಗುವ, ಅವನಿರ್ಲಿ ಎಂತ
ಬ್ರೌನಿ ಬ್ರೌನಿ.
ವಿನ್ಯಾಸ ಮಾಡುದು ಬ್ರೌನಿ. ಲೈಟ್ ಥೆರಪಿ ಬೇಕಾ? ಆರೆಂಜ್ ಲೈಟ್ ಥೆರಪಿ.
ಇದು ಬ್ಯಾಂಗ್ಳೂರಲ್ಲಿ ಮಾತ್ರ ಸಿಗುದು,
ಹೌದು, ಆರೆಂಜ್ ಲೈಟ್ ಥೆರಪಿ
ಅಲ್ಲ,
ಬೇರೆಲ್ಲೂ ಸಿಗುದಿಲ್ಲ, ತುಂಬಾ ಕಡಿಮೆ.
ರೇರ್.
ಬ್ಯಾಂಗ್ಳೂರಲ್ಲಿ ತುಂಬಾ ಸಿಗ್ತದೆ.
ಇದು ನೋಡುವಾಗ ಒಂಥರ ಫೀಲ್ ಆಗ್ತಾ ಉಂಟು.
ಬ್ಯಾಂಗ್ಳೂರ್ ಬಂತಿಲ್ಲ ಅಂತ ಫೀಲ್ ಆಗ್ತದೆ
ಬ್ಯಾಂಗ್ಳೂರ್ ಇದ್ದೀವಿ.
ಬ್ಯಾಂಗ್ಳೂರಲ್ಲಿ.
ಬ್ಯಾಂಗ್ಳೂರ್ ಫೀಲಿಂಗ್ ಬೇರೆ.
ಇದೆಂತ ನಾವು ಒಂದು ರೌಂಡ್ ಮಾಡಿದ್ವಿ ಅಲ್ಲ.
ಶಾರ್ಟ್ ಕಟ್ ಇಲ್ಲಿಂದ ಪುನಃ ಸಿಗ್ತದೆ.
Left, right left, right ಬಾ.
Right, come on go.
ಅದು ಮನೆಗೆ ಹೋಗಲ್ಲ ಅಂತ ಸುಮ್ಮನೆ ಯಾಕೆ? ಕೀ ಎಲ್ಲಿ ಉಂಟು? ಕೀ
ಏ ಕೀ ಕೊಡ, ನೀನು ಕೀ ಕೊಡು, ಗೇಟ್ ಓಪನ್ ಮಾಡು.
ಗೇಟ್ ಓಪನ್ ಮಾಡೋ ಕೀ ಕೊಡು. ಮನೆಗೆ ಹೋಗ್ಲಿಕ್ಕೆ ಉಂಟು.
ನೋ ಪಾರ್ಕಿಂಗ್ ಹಾಕಿದ್ದಾರೆ,
ಎಲ್ಲಿ?
ಆದ್ರೆ ಅವರು ಎರಡು ಪಾರ್ಕ್ ಮಾಡಿದ್ದಾರೆ.
ಇವಾಗ ನಾವು ಮನೆಗೆ ಬಂದ್ವಿ. ನಮ್ದು ಒಂದು ರೌಂಡ್ ಆಯಿತು.
ಇದು ಬ್ಲಾಗಲ್ಲಿ ಬರ್ತದ ಇಲ್ಲ ನನಗೆ ಗೊತ್ತಿಲ್ಲ, ಬೋರ್ ಆಗಿದೆ ನಾನು ಕಟ್ ಮಾಡ್ತೀನಿ ಅಷ್ಟೇ.
ಎಲ್ಲ ಬೋರ್ ಆಗ್ಲಿಕ್ಕಿಲ್ಲ ಇನ್ನು.
ಎಸ್ ಎ
ಏ ಸುಪಾರಿ.
ಹಾಯ್ ಮಾಡು.
ಅವರು ಕೂಡ ವ್ಲಾಗ್ ಮಾಡ್ತಿದ್ದಾರೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ.
Good afternoon.
Okay, ಇವಾಗ
ಗುಡ್ ನೈಟ್ ಸಂಗ್ರಿ.
ಗುಡ್ ಮಾರ್ನಿಂಗ್ ಮತ್ತೆ ಗುಡ್ ಆಫ್ಟರ್ನೂನ್.
ಓಕೆ, ಇವಾಗ ಗಂಟೆ ಎಷ್ಟಾಯ್ತು? ಇಲ್ಲುಂಟು 10 10 10:20.
ರಾತ್ರಿ 10:15 ಆಯ್ತು.
10:15 ಆಯ್ತು.
15, ರಾತ್ರಿ 10:15.
ರಾತ್ರಿದಲ್ಲ, ಬೆಳಿಗ್ಗೆದ್ದು. ನಾವೆಲ್ಲ ಬೇಗ ಬೇಗ ಎದ್ದಿದ್ವಿ, ಕ್ಲಾರು ಮಾತ್ರ ಒಬ್ಬ ಲೇಟ್ ಎದ್ದಿದ್ವಿ. ಹಾಗೆ ನಾವು ಇನ್ನೂ ಕೂಡ ಬ್ರೇಕ್ಫಾಸ್ಟ್ ಮಾಡ್ಲಿಲ್ಲ.
ಹೌದಪ್ಪ, ನಿಮ್ಗೆಂತ ಬೇಗ ನಾನು ಎದ್ದಿದ್ದೇನೆ, 6 ಗಂಟೆಗೆ ಎದ್ದು ವಾಕಿಂಗ್ ಎಲ್ಲ ಮಾಡಿ.
ಹೌದು. ಮತ್ತೆ ಮತ್ತೆ ನಿನ್ನ ಮುಸುಡಿಯ ವಾಕಿಂಗ್ ಮಾಡುದು.
9 ಗಂಟೆ ಎದ್ದು ವಾಕಿಂಗ್ ಹೋಗಿದ್ದೀವಿ.
9 ಗಂಟೆಗೆ ಎಲ್ಲರೂ.
ಮುಖ ತೋರಿಸಿ
ಇವನು ತಂಡಸಿಗೆ ಹೋಗಿದ್ದು 9 ಗಂಟೆಗೆ, 10 ಗಂಟೆಗೆ ವಾಪಸ್
ಚಳಿಗೆ ವಾಕಿಂಗ್.
ಓಕೆ, ಈಗ ಮಾಮು ಹೋಗಿ ದಹಿ ವಡೆ ತಗೊಂಡು ಬಂದರು ನಮಗೆ. ನಮಗೆ ಇಷ್ಟ ಇಲ್ಲಿದ್ದು ದಹಿ ವಡೆ. ಆ ಸಲ ಕೂಡ ಮಾಮು ಮನೆಗೆ ಬಂದರೆ ಅವರೊಂದು ದಹಿ ವಡೆ ತಗೊಂಡು ಬಂದಿದ್ದರು, ನಮಗೆ ತುಂಬ ಇಷ್ಟ ಆಗಿತ್ತು. ನೆಕ್ಸ್ಟ್ ಸಲ ಹೋದರೆ ಅದನ್ನು ತಿನ್ಬೇಕಂತ ಹೇಳಿದ್ವಿ. ಹಾಗೆ ಬೆಳಿಗ್ಗೆ ಹೇಳಿದ್ವಿ, ದಹಿ ವಡೆ ತಗೊಂಡು ಬಂದಿದ್ದಾರೆ. ಇವಾಗ ಮಕ್ಕಳೇನು ಕೂತ್ಕೊಂಡಿದ್ದೀರಾ?
ತಿನ್ನುವ.
ಮ್ಯಾನರ್ಸ್ ಇಲ್ಲ ಮಕ್ಕಳಿಗೆ, ಎಲ್ಲರೂ ಬರಬೇಕು ಮತ್ತೆ ತಿನ್ಬೇಕು.
ನೀವೇ ಕೇಳಿದ್ದು ಮಕ್ಕಳೆಂತ?
ಫಸ್ಟ್ ಇವನು.
ನಾನು ಸುಮ್ಮನೆ ಕೂತ್ಕೊಂಡು ಎಂತ ಮಾಡ್ಲಿಲ್ಲ.
ಎಲ್ಲರಿಗೆ ಹಾಳು ಮಾಡುದು. ಬರುವಾಗನೇ ತಕೊಂಡಿದ್ದಾನೆ ಹೀಗೆ.
ನಾವು ನೋಡುದು ಒಂದರಲ್ಲಿ ಒಂದು ವಡೆ.
ಎಲ್ಲಿ ಉಂಟು?
ಅವತ್ತಿದ್ದು ಹೀಗೆ ಇರ್ಲಿಲ್ಲ, ದೊಡ್ಡದಿತ್ತು, ಅದ್ರ ಮೇಲೆ ಬೂಂದಿ ಹಾಕ್ತಾ ಇತ್ತು.
ಬೂಂದಿ ಸಪರೇಟ್ ಕೊಟ್ಟಿದ್ದಾರೆ.
ಹೌದು.
ಇಲ್ಲಿ ನೋಡಿ ಇಲ್ಲಿ.
Chapri. Super man, spider man,
Super man,
Bat man, bad boy.
laddu man, ಆಮೇಲೆ ಅಮ್ಮ ಹೇಳು ಜಯ, ಎಂತ ಮಾಡುದು? ಚಾ ಚಾ.
ಅಡುಗೆ ಮಾಡಬೇಕು.
ಚಾ ಚಾ, ಬಿಸಿ ಬಿಸಿ ಚಾ, ಮಾರ್ನಿಂಗ್ ಚಾ.
ಇವತ್ತು ಕ್ಲಾರದ ಅಡುಗೆ ಏನ್ ಮಾಡ್ಕೊಡ್ತೀಯ ನಂಗೆ?
ಇಡ್ಲಿ ಸಾಂಬಾರ್.
ಇಡ್ಲಿ ಸಾಂಬಾರ್.
ಕ್ಲಾರಿಗೆ ಕೊಡಿ, ನೀವು ಹೊರಗೆ ಬನ್ನಿ.
ಇಡ್ಲಿ ಚಟ್ನಿ, ಚಾ ಮಾಡಿದ್ದು, ಮತ್ತೆ ಇಲ್ಲಿ ಮೊಸರು ವಡೆ ಎಲ್ಲ ಮಾಡಿದ್ದು, ದೋಸೆ ಮಾಡಿದ್ದು.
ಮಧ್ಯಾಹ್ನ ಬೆಳಗ್ಗೆ ಮಾಡೋದು ಬೇಡ.
ಎಲ್ಲ
ಎಲ್ಲ ಅವರು ಮಾಡಿದ್ದು ಅಂತ ಬೇರೆಯವರು ತಂದಿದ್ದು, ನಾನು ಬ್ಯಾಟಿಂಗ್ ಮಾಡುದು.
ಇದ್ರಲ್ಲಿ ಜಾಸ್ತಿ ಆಯ್ತು, ಕರೆಕ್ಟಾಗಿ ಹೋಯ್ತು.
3, 4, 5, 6, 7, 8, 9. Best.
ಅಬ್ಬಾ ವಿನು,
ಬ್ರೋ ಏಕ್ ಬ್ರೋ.
ಬೇಗ ಬೇಗ.
ಎಲ್ಲರೂ ಆಟ ಆಡ್ತಾ ಇದ್ದೀವಿ ಈಗ. ಎಷ್ಟು ಈಗ ಶ್ರೀಮಂತ ನಾನು.
ಹೌದು, ನಾವು ಶ್ರೀಮಂತ ಆಗಿದ್ವಿ, ಇವಾಗ ಬಡವರಾದ್ವಿ.
ಈಗ ಬಡವರಂತೆ ಮಾಮ ನೋಡಿ ಲೆಕ್ಕ ಮಾಡ್ತಾ ಇದ್ದಾರೆ.
ಇನ್ನು 3500 ಕೊಡು.
ಎಷ್ಟು ಎಷ್ಟುಂಟು ಮಾಮ?
1500 5,000.
ನೋಡಿ, ಈ ತುಟ್ಟಲ್ಲಿ ಇಷ್ಟು ತುಟ್ಟು ಸಂಪಾದನೆ ಮಾಡಿದ್ದೀನಿ.
50 ರೂಪಾಯಿ ಇತ್ತು, ಎಲ್ಲ ಪಾಪರಾಗಿದ್ರು ಅವರು.
50 ರೂಪಾಯಿ ಬಂದರೆ ತಂದು 30,000 ರೂಪಾಯಿ
ಯಪ್ಪ,
ಎಷ್ಟಾಯ್ತು ಮಾಮ?
ಕಂಪ್ಕೊಂಡು.
ಬ್ಯಾಂಕ್ ಅಲ್ಲಿ ನೋಡಿ.
5000.
5,000
ಏ, 5000 ಇಲ್ಲೇ.
ಕ್ಲಾರು ಏನಾಯ್ತು?
ಡಿಪ್ರೆಷನ್.
ಕ್ಲಾರದ್ದು ಈಗ ಹೋಯ್ತು ನನ್ನಿಂದ.
ಅಯ್ಯಯ್ಯೋ, ಇಲ್ಲಿ ನೋಡಿ.
ಅಲ್ಲಿ ಹತ್ರ ಬರುವಾಗ ದುಡ್ಡು ಬರುವಾಗ ಇಷ್ಟು ದೊಡ್ಡ ಮಾಡ್ತಾನೆ ಮುಖ, ಅಲ್ಲಿಂದ ಈಚೆ ಬರುವಾಗ ಹೀಗೆ ಇರ್ತಾನೆ ಒಂದ್ ನಿಮಿಷ.
ಹಾ, ಈಗ ಯಾರು ಯಾರು ಇಡ್ಲಿಕ್ಕೆ?
ಎಲ್ಲರದ್ದು ಲಡ್ಡು ಲಡ್ಡು ಮುಟ್ಟನೆ ಮಾಡ್ತೇನೆ ಈಗ.
ಎಂತ ಮಾಡುದು, ಎಂತ ಮಾಡುದು ನೀವೆಲ್ಲ?
ಮಾಮ ಮಟನ್ ತಗೊಂಡು ಬಂದಿದ್ದಾರೆ, ಅದು ಮಾಡುದು ಮಟನ್ ಗೋಶ್.
ಗೋಶ್ ಗೋಸ್ಟ್ ಭೂತ.
ಗೋಸ್ಟ್ ಅಲ್ಲ, ಗೋಶ್.
ನೀವೆಂತ ಮಾಡುದು?
ನಾವು ಆಲೂಗಡ್ಡೆ ಸಿಪ್ಪೆ ತೆಗೆಯೋದು.
ಆಡುದಾ?
ಹಾಲು ಹಾಲು.
ಹಾಲು. ನೀವು ಅಡಿಗೆ ಮಾಡುದು?
ಸೇರಿ ಮಾಡೋದು ಅಡಿಗೆ ಎಲ್ಲರು, ಒಬ್ರು ಕಟ್ಟಿಂಗ್, ಒಬ್ರು ಫ್ರೈಯಿಂಗ್.
ಇವನು ಟೈಮ್ ಪಾಸ್ ಓಡಿದ ಮಟನ್ ಮಟನ್ ತಟ್ಟಿ
ಮಗ ಬಾಸಿಲ್ಲದ.
ಬಂದ ಮಟನ್ ತಟ್ಟಿ.
ಇವತ್ತು ನಂಗೆ ನಂದು ಮಾಡುದಾ ನೀವು? ಇದು ಒಣಗಿದ್ದು ಗೊತ್ತಾಯ್ತಾ?
ಒಣಗಿದ್ದಲ್ಲೇ ಮಾಡ್ಲಿಕ್ಕೆ.
ಚಂಡಿ ಆದದ್ದು ಬೇಕು.
ನಿಮ್ದು ಎಂತ ಜಗಳ? ಜಗಳ ಎಂತ?
ಅವ್ರು ನಂಗೆ ಹೇಳುದು, ನೀನು ಹಾಫ್ ಸ್ಲೀವ್ ಯಾಕೆ ಹಾಕಿದ್ಯಾ ಅಂತ.
ಹಾ ಹಾ
ಇಲ್ಲಿ ಬಂದು ಇವನಿಗೆ ಹೇಳ್ತಾನೆ, ಏ
ನಾನು ಹೇಳುದು ನಾನು ಹಾಕ್ತೇನೆ.
ಹಾ
ಬೇಗ ಕಾರ್ ತೆಗೆ, ನಾನು ಒಳಗೆ ಕೂತ್ಕೊಳ್ತೀನಿ ಅಂತ. ಯಾಕೆ ನೀವು ಸ್ಲೀವ್ ಹಾಕಿದ್ದಾನಂತೆ, ಅದಕ್ಕೆ ಹೇಳಿದೆ.
ಹಾ ಅದಕ್ಕೆನಾ?
ಅದು ಚಳಿ ಆಗ್ತದೆ ಮಾರ್ರೆ, ಬ್ಯಾಂಗ್ಳೂರಲ್ಲಿ ಎಲ್ಲ ಚಳಿ ಆಗ್ತದೆ.
ಈಗ ಅಲ್ಲಿ ಕೂಡ ಹೊರಗೆ ಬರ್ಬೇಕಲ್ಲ, ಅಲ್ಲಿಗೆ ಹೊರಗಡೆ ಬರೋಲ್ಲ ಅಂತ ಕೇಳಿ ಬರ್ತಾನಂತೆ.
ಮಳೆ ಬಂತು ಜಸ್ಟ್.
ಹಾ.
ಆಗ ಅಲ್ಲಿ ಚಳಿ ಆಗಲ್ವ ಅವನಿಗೆ? ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಲಡ್ಡು ಮುಟ್ಟೆನೆ.
ಓಕೆ, ನಾವಿವಾಗ ಹೊರಟಿದ್ದೀವಿ. ನಾವು ಆವಾಗ ಹೊರಟಿದ್ವಿ ಹೋಗ್ಲಿಕ್ಕೆ ಅಂತೇಳಿ, ಪಟಾಕಿ ಎಲ್ಲ ತಗೊಂಡು ಬರೋಣ ಅಂತೇಳಿ. ಆದರೆ ಅರ್ಧದಲ್ಲೇ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು.
ಮಳೆ ಬಂತು.
ಹಾಗೆ ನಾವು ಏನು ಮಾಡಿದ್ವಿ, ಹೊರಟು ಎಲ್ಲ ನಿಂತ್ವಿ ಅಲ್ಲಿ ಸ್ವಲ್ಪ ಹೊತ್ತು ಹಾಗೇನೆ. ಇವಾಗ
ಈಗ ಪಟಾಕಿ ಹೋಗಿ ತರುವುದು, ಆದ್ರೆ ಅದು ಬಿಡ್ಲಿಕ್ಕೆ ಆಗುದಿಲ್ಲ, ಗೊತ್ತಿಲ್ಲ.
ಹೌದು, ತರ್ತೀವಿ, ನೋಡೋಣ. ಹೋಪು ಹೀಗೆ ಆದರೆ ಆಯಿತು, ಇಲ್ದಿದ್ರೆ ಹೋಯ್ತು.
ಎಲ್ಲ ಒದ್ದೆ ಆಗಿದೆ.
ಎಲ್ಲಿದ್ದಾರೆ? ಯಾರು ಕಾಣೋದೇ ಇಲ್ಲ ಹಿಂದ್ಗಡೆ ಎಲ್ಲರೂ.
ಲೈಟ್ ಆನ್ ಕರ್.
ಇತ್ತು ಎಲ್ಲಿ ಹೋಗೋದಿತ್ತು?
ಗೊತ್ತಿಲ್ಲ, ಪಟಾಕಿ ತರ ಹೋಗ್ತಿದ್ವಿ.
ಪಟಾಕಿ ತರಕ್ಕ?
ಇಲ್ಲಿಂದ ಪಟಾಕಿ ತರೋದು.
ಯಾವ್ದು ಪಟಾಕಿ ಬೇಕು ಇತ್ತುಗೆ?
ಸುಸುರ್ ಬತ್ತಿ.
ಸುಸುರ್ ಬತ್ತಿ.
ಸುಸುರು ಬತ್ತಿ. ಮತ್ತೆ
ಹ್ಮ್.
ಮತ್ತೆ ಯಾವ್ದು ಬೇಡವಾ? ಕ್ಲಾರುಗೆ ಯಾವ್ದು ಪಟಾಕಿ ಬೇಕಾ?
ನಂಗೆ ಪೂಗೆ ಪಟಾಕಿ.
ಹಾ, ಪುಕ್ಕಿ ಪಟಾಕಿ.
ಅದಿಲ್ಲ.
ಅದು ಇವತ್ತು ಆಲೂಗೆಡ್ಡೆ ತಿಂದು ಬಿಡ್ತಾರೆ ಎಲ್ಲರೂ.
ಅವನಿಗೆ ಎರಡು ಗರ್ನಲ್ ಬೇಕಂತೆ. ಇದೆಷ್ಟು?
1800, 800, 2000, 1500.
ಇದು 2000.
ಸಿಕ್ಕಿತಾ ನಿಮ್ಗೆಲ್ಲ ಪಟಾಕಿ? ಇವತ್ತು ಪಾರ್ಟಿ ಮಾಡುದು ಪಾರ್ಟಿ. ಏ ಪಾರ್ಟಿ ಮಾಡೋ ಪಾರ್ಟಿ.
ए पूरे बसला
ದುಂಬ ಚಿಕ್ಕ ದುಂಬ ಚಿಕ್ಕ ದುಂಬ ಚಿಕ್ಕ ದುಂಬ ಚಿಕ್ಕ ದುಂಬ ಚಿಕ್ಕ ದುಂಬ ಚಿಕ್ಕ ದುಂಬ ಚಿಕ್ಕ.
कोण रे ते मुझे करता?
ಇಲ್ಲಿ ಇಲ್ಲಿ ಪೊಲೀಸ್ ಬಂದಿದ್ದಾರೆ, ಪೊಲೀಸ್ ಪೊಲೀಸ್ ಬಂದಿದ್ದಾರೆ.
ಇಲ್ಲಿ ಯಾರು ಇಲ್ಲ ಇಲ್ಲಿ ಈ ಕಡೆ.
लाइट्स ಎಲ್ಲ ಹಾಕಿದ್ದಾರೆ ಅದು.
ऑर्डर बोला क्या होना?
आएंगे एक बार आएंगे उधर।
पूरा उधर आदमी आ गया था
नहीं, एक आदमी आएगा।
तो मेरे को बोले तो वो मेरे को कुछ बोलता ऑर्डर।
मेनू है आपके पास? क्या है इधर?
हाल है, शीख है, व्हील कबाब है, मसाला कबाब है।
ಇವನು ಅಲ್ಲಿ ಆಡಿ ಬಾಯ್ಗೆ ಹಾಕ್ತಾನಲ್ಲ ರಾಯ್, ಅವಾಗ ಒಂದು ವಿಡಿಯೋ ಮಾಡ್ಬಿಟ್ಟು ಹಂಗೆ ಹಾಕಿ.
ನಗಸಖಿಗಳು.
ತೋಳು ರೆಡ್ ಡಾಟ್ ಅಲ್ಲ ಬೈ.
ಎಂತ ಎಂತ
ಏನ್ ಮಾಡ್ತಾರೆ?
ಈ ಲಾಡಿ ತೆಗೆದು ಬಾಯಿಗೆ ಹಾಕಿ.
ಮುಚ್ಚುನ ಫಾದರ್
ಎಷ್ಟು ನೋಡ್ತೀಯ ನಿನ್ನನ್ನು?
ಅಲ್ಲವಾ?
ಕಣ್ಣು ಕೆಂಪಾಗಿದೆ ಅಂತ ಲೈನ್ ಹೊಡೆದಿದ್ದು ಜಾಸ್ತಿ ಆಯ್ತು.
ಕೆಂಪಾಯ್ತು ಕಣ್ಣು ಈಗ ಆಯ್ತು ಸಾವು.
ಹೌದೌದು, ಅದು ಹೌದು.
ಅಂದ್ರೆ ಇದು ಕೀಟ ಇರುತ್ತಲ್ಲ, ಏನಾದ್ರೂ ಹೋಗುತ್ತೆ, ಗೊತ್ತಾಗೋದಿಲ್ಲ.
ನಾಳೆ ಊಟ.
ಸೊಳ್ಳೆ.
ನೀರು ಹಾಕು, ನೀರು ನೀರು. ಛೇ,
ಎಂತದ?
ಮನುಷ್ಯನೇ ಗಲೀಜಿದ್ದು.
ಕಾಲರೇ.
ಒಳ್ಳೆ ಮನುಷ್ಯ ಅಲ್ಲ ಅಂತೆ ಇವರು.
ಒಳ್ಳೆ ಮನುಷ್ಯ ಅವನು.
ಹಾ, ಒಳ್ಳೆ ಒಳ್ಳೆ ಮನುಷ್ಯ, ಒಳ್ಳೆ ಮನುಷ್ಯ ಇವನು.
ಒಳ್ಳೆ ಮನುಷ್ಯ ಒಳ್ಳೆನೆಯ ಒಳ್ಳೆ. ಹಾ
ಅಂತ ಅವನು ಹೇಳಿ ಕೇಳಿದಾನೆ
ಅಲ್ಲ, ನಾನು ಹೇಳಿಲ್ಲ, ಅವರು ಹೇಳಿ.
Police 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 police.
Police ನಮ್ದು.
ನಾವು ಪೊಲೀಸ್ ಅವರು. ಎಂತಾಯ್ತು ಸಾಹೇಬ್ರೆ, ಇಲ್ಲಿ ಬಂದಿದ್ದೀರಾ? ಪೊಲೀಸ್ ಉಂಟು, ಓಡಿ ಓಡಿ
ಓಡಕ್ಕೆ ಶಕ್ತಿ ಇಲ್ಲ ಮೈಯಲ್ಲಿ.
ಒಳಗಾಗ್ತಾರೆ ಪೊಲೀಸ್.
ಓಡಿ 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 ನೋಡಿ, ಓಡ್ತಾ ಇದ್ದಾರೆ ನೋಡಿ, ಓಡ್ತಾ ಇದ್ದಾರೆ. ನಂಗೆ ಎಲ್ಲರೂ ಭಯ ಭಯ, ನಾನಂದ್ರೆ ಭಯ ಎಲ್ಲರಿಗೆ.
दो शॉप से वीडियो बना रहे मेरा।
ಹಾ, ಬನ್ನಾರ. ಇದೆಂತ ಜೆನ್ನಿದು ನಂಗೆ ಸಿಕ್ಕಿದೆ.
ಇದು ಸೇಮ್, ಇದು ಸೇಮ್, ಅದು ಸೇಮ್.
ಬಾಯ್ ಸುಮ್ಮನೆ.
ಎರಡು ನನ್ನ ಹತ್ರ, ಎರಡು ಅಲ್ಲಿ, ಎರಡು ಅಲ್ಲಿ, ಎರಡು. ಹಾ, ಜೆನ್ನಿದು ನಾಲ್ಕು ನಂಗೆ ಸಿಕ್ಕಿದೆ.
ಟೋಟಲ್ 6.
ಅದೆಂತ ಮಟನ್?
ನಾವು ಅಲ್ಲಿ ವೇಟ್ ಮಾಡಿದೆ, ಈ ಜನ ಕಳಿಸಿಬಿಟ್ಟಿದ್ದಾರೆ.
ನಾನು ಅದೇ ಅಂತದೆ, ಇವ್ರು ತಗೊಂಡ್ ಬಂದ್ರಲ್ಲ.
ಇವರು ಆಗ
ಜೆನ್ನಿದು ಕೂಡ ಬಂದಿದೆ ಎರಡು.
ಚಿಕ್ಕಪ್ಪ ಮನೆ ಪತ್ರಕ್ಕೆ ಹೋಗು.
ಒಂದು ಒಂದು ಶೀಖ್ ಕಬಾಬ್ ನಾನು ತಕೊಂಡೆ.
ಹಾ ಹಾ.
ಮತ್ತೆ ಎಲ್ಲಿ ಉಂಟು?
ಸೂಪರ್ ಇದೆ.
ಆ ಸ್ಟ್ರೀಟ್ ಲೈಟ್ಸ್ ನೋಡಿ ಹೆಂಗೆ ಉಂಟು. ಆದರೆ ಈ ಸ್ಟ್ರೀಟ್ ಲೈಟ್ ನೋಡಿ ಎಷ್ಟು ಬ್ರೈಟ್ ಉಂಟು. ಎಷ್ಟು ಬ್ರೈಟ್ ಅಂದ್ರೆ ಎಲ್ಲರಿಗೆ ಬ್ಲೈಂಡಿಂಗ್ ಆಗ್ತಾ ಉಂಟು. ನೋಡೋಣ ಆ ಕಂಬ ಹೆಂಗೆ ಉಂಟು.
ಇದು ಪರ್ಸನಲ್ ಸ್ಟ್ರೀಟ್ ಲೈಟ್, ಪರ್ಸನಲ್. ಬೇಕಿದ್ರೆ ಬರ್ತೀನಿ.
ಡಿಪ್ಲಾಯಬಲ್ ಸ್ಟ್ರೀಟ್ ಲೈಟ್.
ಎಲ್ಲಿ ಬೇಕೋ ಅಲ್ಲಿ ತಗೊಂಡು ಹೋಗ್ಬೋದು.
ವಿನು, ಪಟಾಕಿ ಬಿಡುವುದು.
ಪರ್ತು ಪರ್ತು ಪರ್ತು
ವಿನು, ಪಟಾಕಿ ಬಿಡುವುದು.
ಪರ್ತು ಪರ್ತು ಪರ್ತು. 3, 2, 1, start. ಪಟಾಕಿ ಬಿಡುದು ನಾವು.
ಬಿಡುವುದು. ಅದರಲ್ಲಿ ಹಾರ ಎಲ್ಲ ಉಂಟು, ಅದೆಲ್ಲ ಕೊಡು, ಗೋಲ್ಡ್ ಎಲ್ಲ ಸಿಗುತ್ತಾ?
ಟನ್ ಟಡನ್ ಟಡಡಡಡಡಡನ್ ಟಡನ್.
ವಿನು.
ಮುಜಾಂಗ ರೋಡ್.
ಅಗರ್ ಗರ್. ಇದು ಇದು ಹತ್ತು ಇದು ಹತ್ತು. ಉಡೇನಾಕ ಉಡೇನಾಕ ಅತಂದರ್ ಅತಂದರ್ ಕಾಯದೇನ.
तुमसे मिलके ऐसा लगा जैसे अपना कोई, आंखों में सपने नए, मन में हलचल नई।
ಎಂತದ? ಏ ಛೀ, ಗಲೀಜು ಮನುಷ್ಯರು.
ಅವಾಗ ಹುಡುಗಿ ಇವಾಗ ಹುಡುಗನ.
ಸೇಫ್ ಇಲ್ಲಿ ಒಂದು ಬೀಳ್ತು, ಇಲ್ಲಿ ಒಂದು ಬೀಳ್ತು. ಸೇಫ್ಟಿ.
ದೊಡ್ಡ, ಸಣ್ಣ, ಚಿಕ್ಕ, ಮಧ್ಯ.
ನಾ ಮಧ್ಯ.
ಮಧ್ಯ. ನೀನು ಚಿಕ್ಕ, ಇವನು ದೊಡ್ಡ.
ನೀನು ಬೊಡ್ಡ. Mutton mutton. Bye. ಬೇಡ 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 ಬೇಡ, ಹೋಗು.
ನಾವು ಮದ ತಿನ್ಪುಜಿ ಬ್ರೋ.
ಎಂಚಿನ ಇದು?
Sugar bro.
D rice.
Sugar.
DMart rice.
ಎಂಜ ಇದು?
ಶುಗರ್.
ತರನಿಂದ ಕೇತ ರೇಟ್ ಬಂದು 38 ರೂಪಾಯಿ.
ಅದು
ವಿಟಮಿನ್ ಡಿ ಮಾರ್ರೆ.
ಅವು ಇಂದ ದಿಕ್ಕುಜ, ದೊಂಬುಡು ದಿಕ್ಕುಜ.
ಅವ ಅಂಚ ಜೊತೆ ನೋಡು, ಇದು ವಿಟಮಿನ್ ಡಿ ಗ್ರಾನ್ಯೂಲ್ಸ್.
ಊಟ ಮಾಡಲೆಂದು ನಾನು ಬಂದೆಯ, ಊಟ ಮಾಡ್ಲಿಕ್ಕೆಂತ ನಾನು ಬಂದೆಯ.
ಬಂದೆಯ. ಅದು ಮಾಮುದ್ದು ಸಾಂಗ್ ಮೊದಲಿದ್ದು.
ಹೌದಾ?
ಮೋಸ ಮಾಡಲೆಂದು ನೀನು ಬಂದೆಯ.
ಯಾರು ಮೋಸ ಮಾಡೋಗಿರೋದು?
ಮಾಮು ಮಾಮು ಹೇಳುದು ಯಾವಾಗ್ಲೂ. ಇದಕ್ಕೆ ಎಸ್ಪೀಟ್ ಆಟ ಆಡುವಾಗ, ಕಾರ್ಡ್ಸ್ ಆಟ ಆಡುವಾಗ.
ಮದ್ವೆಗ್ ಮುಂಚೆ.
ಹಾ, ಮದುವೆ ಮುಂಚೆ.
ಯಾರದು ಮೋಸ ಮಾಡೋಗಿರೋದು?
ಮದುವೆ ಮುಂಚೆ ಕಾರ್ಡ್ ಆಟ ಆಡುವಾಗ.
ಮದುವೆ ನಂತರ ಕೂಡ ಹೇಳ್ತಾ ಇದ್ರು ಮಾತ್ರ.
ನೋಡಿಲ್ವಾ ಯಾರಂತ?
ಮದುವೆ ನಂತರ ಕೂಡ ಹೇಳ್ತಾ ಇದ್ರು.
ನೋಡ್ಬೇಕು ತಾನೆ, ನಮಗೆ ಈಸಿ ಆಗ್ತಿತ್ತು ಕಂಡುಹಿಡಿಯಕ್ಕೆ.
ಸುಖ ರೈಲೇ ಇರುತ್ತೆ.
ಇದು
ಈತನ್ ಫ್ಯಾಮಿಲಿ. ಚಿಕಣ ಚಿಕಣ.
ಓಕೆ, ನಮ್ಮ ಅವತಾರ ನೋಡಿ ನಮ್ಮನ್ನು ಹುಚ್ಚರು ಹಾಗೆ ಅಂತ ನೀವು ಹೇಳ್ಬೋದು. ಆದರೆ ನಿಜ ಹೇಳೋದು, ನಾವು ವೀಡಿಯೋಗೋಸ್ಕರ ಅದಕ್ಕೋಸ್ಕರ ಮಾಡೋದಲ್ಲ. ನಾವು ಇರುವುದೇ ಹಾಗೆ. ವಿಡಿಯೋ ತೆಗೀಲಿ ತೆಗೆಯದಿರಲಿ, ನಮ್ಮದು ಉಂಟಲ್ಲ ಸೌಂಡ್ ಕೂಡ ದೊಡ್ಡದು, ನಗಾಡ್ತಾನೆ ಇರೋದು. ನಾವು ಇದೇ ರೀತಿ ಅವತಾರ ಕಟ್ತಾ ಇರೋದು. ಹಾಗಾಗಿ ನಿಮಗೆ ಖಂಡಿತ ಎಂಟರ್ಟೈನ್ ಆಗಿರ್ಬೋದು ಅಂತ ಹೇಳಿ ಎನಿಸ್ತೀನಿ. ಈತ ನೋಡಿ ಎಷ್ಟು ಚೆನ್ನಾಗಿ ಊಟ ಮಾಡ್ತಾ ಇರ್ತಾನೆ.
ಹಂಗೆ ನುಂಗೋದಲ್ಲ.
ನೋಡಿ, ಪ್ಲೇಟಿಗೆ ಹಾಕಿದ ತಕ್ಷಣ ಊಟ ಮಾಡ್ತಾನೆ.
ಬೇಗ ಊಟ ಮಾಡು, ಬೇಗ ಊಟ ಮಾಡು.
ಮನೇಲಿ ಎಲ್ಲರ ಮಕ್ಕಳು ಹೀಗೆ ಊಟ ಮಾಡಬೇಕು ಅಲ್ಲ ಆಯ್ತು. ನೋಡಿ ಎಷ್ಟು ಹುಷಾರವನು. ಓಕೆ, ಇವತ್ತಿನ ದಿನ ತುಂಬ ಖುಷಿಯಿಂದ ಹೋಯಿತು. ದೀಪಾವಳಿ ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಈತುಗೆ ಸುಮ್ಮನೆ ಹೇಳೋದು, ಈ ರೀತಿ ಹೇಳಿದರೆ ಅವನು ಬೇಗ ಬೇಗನೆ ಊಟ ಮಾಡ್ತಾನೆ. ಮಕ್ಕಳಿಗೆ ನಾವು ಮಂಗ ಮಾಡೋದು ಅಂತ ಹೇಳ್ತೇವೆ ನೋಡಿ, ಆ ರೀತಿ. ಇವತ್ತಿನ ದಿನ ಮುಗಿಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.